ಇವತ್ತು ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಹಿಂದಿನ ಒಂದು ಟೆಂಡರಲ್ಲಿ ಏನು ಅವರಿಗೆ ಏನಂತಾರೆ ಅಡುಗೆ ಏನಿತ್ತು ಅವರಿಗೆ ರದ್ದಾಗಿ ಈಗ ಹೊಸದಾಗಿ ನಮ್ಮ ಸಾಗರದವರಾದಂಥ ದಿನೇಶ್ ಅವರು ತೆಗೆದುಕೊಂಡಿದ್ದಾರೆ. ಇವತ್ತು ಅದನ್ನು ಉದ್ಘಾಟನೆ ಮಾಡೋಕ್ಕೆ ಬರಬೇಕು ಅಂತ ಹೇಳಿದರು, ಬಂದಿದ್ದೀನಿ. ಇವತ್ತು ಇಲ್ಲಿ ನಮ್ಮ ಹಾಸ್ಪಿಟ್ಲಲ್ಲಿ ರೋಗಿಗಳಿಗೆ ಅವರಿಗೆ ಒಳ್ಳೆಯ ಫುಡ್ ಕೊಡಬೇಕು, ಆರೋಗ್ಯಕರವಿರುವಂಥ ಫುಡ್ ಕೊಡಬೇಕು ಅನ್ನೋದು ಏನಿದೆ ಸರ್ಕಾರದ ನಾರ್ಮ್ ಪ್ರಕಾರವಾಗಿ ಇವತ್ತು ಅವರು ವ್ಯವಸ್ಥೆ ಮಾಡಿದ್ದಾರೆ. ಒಂದು ರೈಸು, ಅನ್ನ, ಸಾಂಬಾರು, ಪಲ್ಯ, ಮೊಟ್ಟೆ, ಆಮೇಲೆ ಒಂದು ಬಾಳೆಹಣ್ಣು ಅನ್ನೋದು ರೆಗ್ಯುಲರ್ ಕೊಡ್ತಾರೆ. ಇಷ್ಟು ನಡೀತದೆ. ಬೆಳಗ್ಗೆ ಮತ್ತೆ ಬ್ರೆಡ್ಡು, ಟೀ ಎಲ್ಲ ಕೊಡ್ತಾರೆ. ಸಂಜೆ ಬ್ರೆಡ್ಡು ಮತ್ತು ಬಿಸ್ಕೆಟು, ಹಾಲು ಕೊಡೋಕ್ಕೆ ಅವಕಾಶ ಇದೆ. ಬಾಣಂತಿಯರಿಗೆ ಬೇಕಾದರೆ ಅವರಿಗೆ ರಾಗಿ ಅಕ್ಕಿ ಗಂಜಿ ಕೊಡೋಕ್ಕೂ ಅವಕಾಶ ಇದೆ. ಇಷ್ಟನ್ನು ಮಾಡಲಿಕ್ಕೆ ಇವತ್ತು ಇಲ್ಲಿ ಕೊಡೋಕ್ಕೆ ಸರ್ಕಾರದ ಆದೇಶ ಇದೆ. ಅದನ್ನು ನೂತನವಾಗಿ ತೆಗೆದುಕೊಂಡಂಥ ಗುತ್ತಿಗೆದಾರ ದಿನೇಶ್ ಅವರು ಈ ಬಡ ಜನರ ಪರವಾಗಿ, ರೋಗಿಗಳ ಪರವಾಗಿ ಒಳ್ಳೆಯದ ಫುಡ್ಡನ್ನು ಕೊಡಲಿ ಅಂತ ನಾನು ಅವರಿಗೆ ಹಾರೈಸಿದ್ದೀನಿ. ಅವರ ಏನು ಸಾಗರದವರಾಗಿದ್ದರಿಂದ ಅವರಿಗೆ ಆ ಜನರದ್ದು ಇದು ಗೊತ್ತಿರಬೇಕಲ್ಲ, ಅದಕ್ಕೋಸ್ಕರ ಒಳ್ಳೆಯ ರೀತಿ ಕೊಡಲಿ ಅಂತ ಹೇಳಿದ್ದೀನಿ. ಹಿಂದೆ ಇದ್ದವರು ಚೆನ್ನಾಗಿ ಕೊಟ್ಟಿದ್ದರು. ಸ್ವಲ್ಪ ಹೋಗೋ ಟೈಮಿಗೆ ಲಾಸ್ಟಿಗೆ ಸಣ್ಣ ಬಾಳೆಹಣ್ಣು ಕೊಟ್ಟು ಹೋಗ್ಬಿಟ್ಟಿದ್ರು, ನೋಡಿದೆ ನಾನು, ಅದನ್ನು ಕಂಡು ಹಿಡಿದೆ ನಾನು ಒಂದು ದಿವಸ ಬಂದು. ಅದಕ್ಕೆ ಈಗಾಗಲೇ ಅವರಿಗೆ ಬಿಡಲ್ಲ ನಾನು, ಅವರಿಗೆ ತಡೆ ಹಿಡಿದಿದ್ದೀನಿ. ಈಗ ಅವರಿಗೆ ದುಡ್ಡು ಕೊಡಬೇಡಿ ಅಂತ ಹೇಳಿದ್ದೀನಿ. ಹಾಗಾಗಿ ಆ ಸಣ್ಣ ಬಾಳೆಹಣ್ಣು ಯಾಕೆ ಕೊಡಬೇಕಾಗಿತ್ತು? ಏನು ಅವರು ಅಂದರೆ ನೋಡಬೇಕಲ್ಲ, ಬಾಳೆಹಣ್ಣು ಸಿಗಲ್ಲ ಅಂದಾಗ ಹೆಚ್ಚು ಕಮ್ಮಿ ಇರುತ್ತೆ. ಅದು ಸಣ್ಣದಂದರೆ ಭಾಳ ಸಣ್ಣದಿತ್ತು, ನೋಡಿದೆ ನಾನು ತೆಗೆದು ಅದು ಕೊಡಬೇಡ ಅಂತಲೇ ವಾಪಸ್ ಕಳಿಸಿದ್ರು, ಕೊಡಬೇಡ ಅದೇ ಜನರಿಗೆ ಅಂತೇಳಿ. ಹಾಗಾಗಬಾರ್ದು ಅಂತ. ಯಾಕಂದರೆ ನಮ್ಮ ಮೂಲ ಉದ್ದೇಶ ಏನು, ಸಾಗರ ಆಸ್ಪತ್ರೆಯನ್ನು ಉನ್ನತೀಕರಣ ಮಾಡ್ತಾಯಿದ್ದೀನಿ. ಜನರು ಬಂದರೆ ಅವರಿಗೆ ಎಲ್ಲ ಚಿಕಿತ್ಸೆ ಸಿಗಬೇಕು. ಈ ಆಸ್ಪತ್ರೆ ಬಂದರೆ ಇಲ್ಲೊಂದು ಗೌರವ ಇರಬೇಕು, ಆ ರೀತಿ ಮಾಡಬೇಕು. ಎಲ್ಲ ಡಾಕ್ಟ್ರುಗಳು ಇದ್ದಾರೆ, ಕಣ್ಣಿನ ಡಾಕ್ಟ್ರು ಒಂದು ಬಿಟ್ಟರೆ ಎಲ್ಲ ಡಾಕ್ಟ್ರುಗಳು ಇಲ್ಲಿದ್ದಾರೆ. ಹಾಗಾಗಿ ಇದು ಮೇಲ್ದರ್ಜೆಗೆ ಹೋಗೋಕ್ಕೆ ಈಗಾಗಲೇ ರೆಡಿ ಆಗ್ತಾಯಿದೆ. ಮೇಲ್ದರ್ಜೆ ಮಾಡಲಿಕ್ಕೂ ಸಹ ರೆಡಿ ಮಾಡ್ತಾಯಿದ್ದೀವಿ. ಈ ಸರಿ ಬಹುಶಃ ಬಜೆಟ್ ನಂತರ ಖಂಡಿತ ಇದಕ್ಕೂ ಕೊಡ್ತಾರೆ. ಒಟ್ಟಲ್ಲೇ ನಮ್ಮ ಆಸ್ಪತ್ರೆ ಈ ಸುತ್ತಮುತ್ತಲ ಅಂತಂದಲ್ಲ, ಈ ಬಹುಶಃ ಸದಸ್ಯರು ದಿನನಿತ್ಯ ಬರ್ತಾರೆ. ನಾನು ದಿನನಿತ್ಯ ಒಬ್ಬೊಬ್ಬರು ಮಾಲತಿ ಮೇಡಮ್ ಅವರು ಸಹ ದಿನ ಬಂದು ನನಗೊಂದು ಫೋಟೋ ಹಾಕ್ತಾರೆ, ಸರ್ ಇವತ್ತು ಆಸ್ಪತ್ರೆಯಲ್ಲಿ ಈ ವಾರ್ಡಲ್ಲಿ ಇದ್ದೀನಿ ಅಂತ ಹಾಕ್ತಾರೆ. ನಮ್ಮ ಜಯರಾಮ್ ಗಣಪತಿ ಅವರಂತೂ ಅವರು ದಿನ ಮಣ್ಣ ಇದಕ್ಕೆ ಗಣಪತಿ ದೇವಸ್ಥಾನಕ್ಕೆ ಒಂದು ಪೂಜೆ ಇದ್ದೇ ಇರುತ್ತೆ. ಆ ನಂತರ ಇಲ್ಲಿ ಬರ್ತಾರೆ ಅವರು, ಆ ನಂತರ ಇಲ್ಲಿ ಬರ್ತಾರೆ. ಆಮೇಲೆ ಪಣಿ ಮಹಾರಾಜ ಅಂತ ಒಬ್ಬ ಇದ್ದಾನೆ, ಅವನು ಬಹುಶಃ ಇಲ್ಲೇ ಆಲ್ಮೋಸ್ಟ್ ಕೊನೆಗೆ ಒಂದು ಇಲ್ಲೇ ನಾವು ಯಾವುದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಪಾಪ ಬಡವರಿಗೆ ಸೌಲಭ್ಯ ಸಿಗಬೇಕು, ಒಳ್ಳೇದಾಗಬೇಕು ಅನ್ನೋದು ಕಾಳಜಿ ಇದ್ದರೆ ಮಾತ್ರ ಅದು ಸಾಧ್ಯ ಆಗುತ್ತೆ. ಹಾಗಾಗಿ ನನಗೆ ಈ ಆಸ್ಪತ್ರೆ ಚೆನ್ನಾಗಿರಬೇಕು. ನನಗೆ ಸ್ಕೂಲು, ಆಸ್ಪತ್ರೆ ಇಂಥವು ಭಾಳ ನನಗೆ ತುಂಬ ಇಷ್ಟವಾದ ಒಂದು ಜಾಗ. ಇಲ್ಲಿ ಯಾರಿಗೆ ತೊಂದರೆ ಆಗ್ಬಾರ್ದು ಅನ್ನೋ ನಮ್ಮ ಉದ್ದೇಶ. ನಾವು ಸಹ ಬಡತನದಲ್ಲೇ ಬಂದು ಬಡತನದಲ್ಲಿ ಇದ್ದಂಥವ್ರು. ನಾವು ಅದ್ರ ಬಗ್ಗೆ ಚಿಂತನೆ ಮಾಡಬೇಕು, ಬಡವರ ಬಗ್ಗೆ ಚಿಂತನೆ ಮಾಡಬೇಕಾಗಿರೋದ್ರಿಂದ ನಾನು ಅದಕ್ಕೆ ವ್ಯವಸ್ಥೆ ಮಾಡ್ತಾ ಇರೋದು. ಸಾಗರ ಆಸ್ಪತ್ರೆಗೆ ಈಗಾಗಲೇ ದುಡ್ಡು ಕೊಟ್ಟಿದ್ದೀನಿ ನೋಡಿ, ಎಲ್ಲ ಕಡೆನೂ ಸೋರ್ತಾ ಇತ್ತು, ಎಲ್ಲ ಸೀಟ್ ಹಾಕ್ಸ್ಬಿಟ್ಟಿದ್ದೀನಿ. ಇಡೀ ಹಾಸ್ಪಿಟ್ಲ್ ಇಲ್ಲಿ ಮತ್ತು ಎರಡು ಕಡೆನೂ ಸೀಟ್ ಹಾಕ್ಸಿ ಎಲ್ಲ ಆಸ್ಪತ್ರೆಯ ಶೌಚಾಲಯಗಳನ್ನು ಒಳ್ಳೆ ಉನ್ನತೀಕರಣ ಮಾಡ್ತಾ ಇದ್ದೀವಿ. ಸೊಳ್ಳೆ ಪರದೆ ಕೊಡ್ತಾ ಇದ್ದೀವಿ. ಜೊತೆಗೆ ಇದು ಹಾಕ್ಸ್ತಾ ಇದ್ದೀವಿ, ಏನು ಮೆಸ್ ಥರ ಹಾಕ್ಸ್ಕೊಡ್ತಾ ಇದ್ದೀವಿ. ಹಾಗಾಗಿ ಯಾವುದೇ ಸಮಸ್ಯೆ ಇಲ್ದಂಗೆ ನೋಡ್ಕೊಳ್ತಾ ಇದ್ದೀವಿ ಇಡೀ ಇದನ್ನು. ಈ ಗಾರ್ಡನ್ ಸಹ ಈಗ ರೆಡಿ ಮಾಡ್ತಾ ಇದ್ದೀವಿ, ಗಾರ್ಡನ್ ರೆಡಿ ಮಾಡ್ತಾ ಇದ್ದೀವಿ. ಬಂದವರಿಗೆ ಕುತ್ಕೊಳ್ಬೇಕು. ಆಮೇಲೆ ಒಂದು ನಂದಿನಿ ಪಾರ್ಲರ್ ಹಾಕ್ಸ್ಕೊಡ್ತಾ ಇದ್ದೀನಿ ಇಲ್ಲಿ. ಅಂದರೆ ಬಿಸಿ ಹಾಲು, ಚಳಿಗಾಲದಲ್ಲಿ ಬಿಸಿ ಹಾಲು ಕೊಡಬೇಕು ಅನ್ನೋದಕ್ಕೆ ಅದಕ್ಕೂ ವ್ಯವಸ್ಥೆ ಮಾಡ್ತಾ ಇದ್ವಿ. ಟೀನೂ ಕೊಡಬೇಕು ಅಂತ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅಲ್ಲಿ ನನ್ನ ಏನೇನು ನಂದಿನಿಯ ಇದರಲ್ಲಿ ಏನೇನು ಸಿಗುತ್ತೆ ಎಲ್ಲವನ್ನೂ ಕೊಡಬೇಕಂತ ಅದಕ್ಕೂ ರೆಡಿ ಮಾಡಿದ್ದೀವಿ. ಒಟ್ಟಿನಲ್ಲಿ ಆಸ್ಪತ್ರೆಗೆ ಮೂಲಸೌಕರ್ಯ ಕೊರತೆ ಆಗಬರೋ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ದೀವಿ. ಇಷ್ಟೇ. Thank you.
Sir, ಕಳೆದ ಸರ್ ಸರ್
ಅಲ್ಲ, ಇಲ್ಲೇ ಭಟ್ರು ಇಟ್ಟು ರೆಡಿ ಮಾಡಿ ಇಲ್ಲೇ ಕೊಡ್ತಾ ಇದ್ದಾರೆ.
ಸರ್, ಹೋದ್ ಸರಿ ಅನ್ನ ಸಾಂಬಾರು.